ನಮಸ್ಕಾರ ಸ್ನೇಹಿತರೆ, ನೆರೆಮನೆಯವರ ಸಂಭ್ರಮದ ಕ್ಷಣ, ಆ ಒಂದು ಕ್ಷಣದಲ್ಲಿ ನಾವು ಕೂಡ ಭಾಗಿಯಾಗೋಣ ಅಂತ ಹೇಳಿ ಬಂದಿದ್ದೇವೆ. ಇವತ್ತು ಬೆಳಿಗ್ಗೆಯಿಂದ ಒಂದಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಈ ಒಂದು ಸ್ಥಳದಲ್ಲಿ ನಡೀತಾ ಇತ್ತು. ಏನು ಅನ್ನೋದನ್ನೆಲ್ಲ ನೋಡೋದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ಬಿಡಿ. ನಿಮಗೆ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗತ್ತೆ ಅಂತ ಆದ್ರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡೋದನ್ನ ಮರಿಬೇಡಿ. ಸುತ್ತಲೂ ಚೆಲ್ಲಿರುವಂತಹ ಹಸಿರ ಸಿರಿಯ ನಡುವೆ ಪ್ರಶಾಂತವಾದಂತಹ ವಾತಾವರಣದಲ್ಲಿ ಶುದ್ಧ ಗಾಳಿಯ ಅಲೆಗಳ ಜೊತೆ ಹಕ್ಕಿಗಳ ಒಂದು ಚಿಲಿಪಿಲಿಯ ಮಾತುಗಳನ್ನ ಕೇಳ್ತಾ ದಿನದ ಒಂದಷ್ಟು ಕ್ಷಣಗಳನ್ನ ಕಳೆಯುವಂತಹ ಒಂದು ಉದ್ದೇಶದಿಂದ, ಒಂದು ಸದುದ್ದೇಶವನ್ನ ಇಟ್ಟುಕೊಂಡು ಕಟ್ಟಿರುವಂತಹ ಒಂದು ಕನಸಿನ ಕೂಸು ಆದಂತಹ ದೀರ್ಘಮಾಯುವಿನ ಗೃಹ ಪ್ರವೇಶವನ್ನ ಮಾಡುವಂತಹ ಒಂದು ಸುಸಂದರ್ಭದ ಸಂಭ್ರಮದ ಕ್ಷಣ ಇದು. ನರಸಿಂಹಣ್ಣ ಮತ್ತು ಭಾರತಿಯಕ್ಕ ಮತ್ತು ಅವರ ಕುಟುಂಬ, ಇಡೀ ಕುಟುಂಬದ ಒಂದು ಸಂಭ್ರಮದ ಗಳಿಗೆ ಇದು.
ಪ್ರಧಾನಸ್ತಾಂ ಭೋಜನ ಪ್ರಭವಸ್ವಲಭ್ಯ ತಾಂ ತ್ವಾಂ ನತಾಸ್ಮಿ ಪರಿಪಾಲಯ ದೇವಿ ವಿಶ್ವಂ. ಲಕ್ಷ್ಮೀನಾರಾಯಣ ಸನ್ನಿಧಾನ ತುಳಸಿ ಅಂತಂದ್ರೆ ಪುರಾಣದಲ್ಲಿ ಕೇಳ್ತಾ ತುಳಸಿ ಎತ್ತಕ್ಕೆ ಬೇಕು ಮನೆ ಮುಂದೆ. ಯಾಕೆ ಅಂತಂದ್ರೆ ತುಳಸಿ ವಿಟಪಸ್ಥಾನಂ ಗೃಹೇ ಯಸ್ಯಾವತಿಷ್ಠತಿ ಸತೀರ್ಥ ರೂಪಂ ನಿಶ್ಯಾತ. ಯಾರ ಮನೆಯಲ್ಲಿ ತುಳಸಿ ಕಟ್ಟೆ ಇರ್ತದೋ ಸಂಚಾರ ಮಾಡುವಂತಹ ದೇವತೆಗಳು ಆಲೋಚನೆ ಮಾಡ್ತಾರೆ ಇದು ತೀರ್ಥಕ್ಷೇತ್ರ. ಅಂದ್ರೆ ಯಾರೆಲ್ಲ ತುಳಸಿ ಇಲ್ಲವೋ ಆ ಮನೆ ಪುಣ್ಯಕ್ಷೇತ್ರವೇ ಆಗುವುದಿಲ್ಲ. ಹಾಗಾಗಿ ಶಾಸ್ತ್ರದಲ್ಲಿ ವಾಸ್ತು ಎಷ್ಟು ಪ್ರಧಾನವೋ ಅಷ್ಟೇ ಪ್ರಧಾನವಾದಂತಹದ್ದು ತುಳಸಿ. ಆದ್ರಿಂದ ಎಲ್ಲರ ಮನೆಯಲ್ಲೂ ತುಳಸಿ ಸ್ಥಾನ ಮಾಡುವಂತಹ ಉದ್ದೇಶ. ಇದಕ್ಕೆ ಎರಡು ಉದ್ದೇಶ, ಒಂದು ಧರ್ಮಶಾಸ್ತ್ರದ ವ್ಯವಸ್ಥೆ, ಇನ್ನೊಂದು ಆರೋಗ್ಯದ ಉದ್ದೇಶ. ಸೂರ್ಯಕಿರಣವನ್ನ ಜಾಸ್ತಿ ಗ್ರಾಸ್ಪರಿ ಮಾಡಿಸುತ್ತಿರುವಂತಹದ್ದು ತುಳಸಿಗೆ. ಈ ತುಳಸಿಯ ಗಾಳಿ ಈಶಾನ್ಯದಿಂದ ಮನೆಯೊಳಗೆ ಪ್ರವೇಶ ಮಾಡಬೇಕು, ದೇವ ಮೂಲೆಯಲ್ಲಿ ತುಳಸಿ ಸನ್ನಿಧಾನ ಬರಬೇಕು ಅಂತ. ಹಾಗಾಗಿ ಅಂತ ಶ್ರೇಷ್ಠವಾದಂತಹ ಲಕ್ಷ್ಮೀನಾರಾಯಣ ಸನ್ನಿಧಾನ ಇರುವಂತಹ ತುಳಸಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅಂತ ಹೇಳಿದೆ. ನಮಃ ಪಾರ್ವತಿ ಪತಯೇ ಹರ ಹರ ಮಹದೇವ. ತದೇವ ಲಕ್ಕಣಂ ಸುದನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ನಮಸ್ಕಾರ. ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲ ಅವಾಪ್ತಿ ಭವೇತ್ ಜನ್ಮನೆ ಜನ್ಮನೆ. ನವಗ್ರಹ ದೇವತಾ ಸಹಿತ ಮಹಾಗಣಪತಯೇ ನಮಃ. ಫಲಂ ಸಮರ್ಪಯಾಮಿ. ಮನಸ್ಸನ್ನೆಲ್ಲ ಅನುಕೂಲ ಆಗಲಿ ಪ್ರಾರ್ಥನೆ ಮಾಡೋದು. ಫಲ ಇಡೋ ಉದ್ದೇಶ ಅದೊಂದು ಸಫಲ ಆಗುವಂತ, ನಮ್ಮ ಜೀವನಕ್ಕೆ ಸಾಫಲ್ಯತೆ ಕೊಡುವಂತ ಹಂಗ ಮನಸ್ಸನ್ನೆಲ್ಲ ಪ್ರಾರ್ಥನೆ ಮಾಡಿದವು. ರಾವಣ ನಿನ್ನೊಂದು ಹೆಸರು ಉಳಿದಿದ್ದ.
ನಿಪನವನೆ ಯೋಗಿವರ ನಮಿಪೆ ಸಂಘಗಳು ಎಲ್ಲ ಸ್ವಾಮಿ ಲಂಬೋದರನೆ
ಆವಾಹಯಾಮಿ. ಓಂ ಭೂರ್ಭುವಸ್ವರೋ ಮಧ್ಯದೇವತಾ ದೇವತಾ ಸಹಿತಂ ಮುಖಮಾವಾಹಯಾಮಿ. ಓಂ ಬೃಹಸ್ಪತೇತಿ ಯದ್ರಯೋರಃ ಅದ್ಯಮಧ್ಯಭಾಸ್ಕೃತವಚನೇಷು ಯದ್ದೀರ್ಯಕ್ಷರಸರ್ತ ಪ್ರಜಾತತ ತಸ್ಮಾತ್ ಸುದ್ರವಿಣಂದೇ ಚತನಮ.
ಶೀರ್ಷ ಮಂತ್ರವ ಆವ ಮಾನವ ಪಠನೆಗೈವನು.
ಓಂ ಭೂರ್ಭುವಸ್ವರೋ ಮಧ್ಯ ಓಂ ಓಂ
ಓಮಿ ಓಮಿ ವಿನಿಯಲು ಸರ್ವ ಬಯಕೆ ಪಡೆದು ತಾಸುಕಿಪ. ಅಷ್ಟ ಬ್ರಾಹ್ಮಣರು ಗೈದ ತಾಯಿ ಇತ್ತಲಿಂದಲಿ ಕಲಿಸಿದಾತ ಸೃಷ್ಟಿಯೊಳಗೆ ಸೂರ್ಯ ವರ್ಚಸ್ಸನ್ನು ಪಡೆಯುವನು ಶ್ರೇಷ್ಠ ಸೂರ್ಯ.
ಓಂ ನವದೇವತಾಭ್ಯೋ ನಮಃ. ಸುಪ್ರತಿಷ್ಠಿತಮಸ್ತು. ಧ್ಯಾಯಾಮಿ. ಆವಾಹಯಾಮಿ. ಆಸನಂ ಸಮರ್ಪಯಾಮಿ. ಸುಪ್ರತಿಷ್ಠಿತಮಸ್ತು. ಈಗ ನವಗ್ರಹ ದೇವತೆ ಪ್ರತಿಷ್ಠೆ ಆಯ್ತು.
ಕಾಲದಿ ದೇವ ಸನ್ನಿಧಿಯಲ್ಲಿ ಸಿದ್ಧಿಸುವುದು ಶ್ರೀ ಮಹಾಗಣಪತಿಯ ಮಂತ್ರ.
ಇಲ್ಲ ನವಗ್ರಹ ಶಾಂತಿ ಹೋಮ ಶುರು ಆತು. ಸರಿ ಆತಲ್ಲ. ಸುಪ್ರತಿಷ್ಠಿತಮಸ್ತು. ಹಂಗೆ ಅಲ್ಲಿ
ಶ್ರದ್ಧೆ ಭಕ್ತಿಗಳಿಂದ ಪಠಿಸಿ ಸಮಸ್ತ ವಿಘ್ನಗಳಿಂದ ದೂರ ಕ್ಷುದ್ರವಾಗಿಹ ಕೋಪ ತಾಪಗಳೆಲ್ಲ ತಾಕಳೆವ ರುದ್ರತನಯನ.
ಜ್ಞಾನಮಯೋ ವಿಜ್ಞಾನಮಯೋಸ್ತಿ ಸರ್ವಂ ಜಗದಿದಂ ತತ್ವಜಾಯತ ಸರ್ವಂ ಜಗದಿದಂ ತ್ವಂ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಯಾತೀತಃ ತ್ವಂ ಅವಸ್ಥಾತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರಸ್ಥಿತೋऽಸಿ ನಿತ್ಯಂ ತ್ವಂ ಶಕ್ತಿತ್ರಯಾತ್ಮಕಃ ತ್ವಾಂ ಯೋಗಿನೋದ್ಧಾಯ ಶಂಕದಲ್ಲಿ ಅಭಿಷೇಕ ಮಾಡ. ಬಟ್ಟೆ ತಗೊಳಕ ಆರ್ತಿಗೆ ಬತ್ತಿ ಸ್ವಲ್ಪ ದೇವ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶನೆ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮಃ. ಓಂ ಜಾತವೇದಸೇವನಮಾಂ ತಮೋ ನಾತಿ ಯತೋ ವಿಧಾತವೇದಃ ತನಃ ಪರಿಷದ್ದುರ್ಗಾಣಿ ವಿಶ್ವಾತಾವೇವ ಭಿನ್ನಂ ಧೃತಾಚಗ್ನಿಃ ತಾಮಗ್ನಿವರ್ಣಾಂ ತಮಸಾಚನಂತೆ ವೈರೋಚನೇಂಕರಾಭರೇಣ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಸುತರಸುತರತೆ ನಮಃ. ಅಗ್ನೇ ತ್ವಂ ಪಾರಯಾಮಿ ವಸ್ತ್ರಾಣಿ ಸ್ವಚ್ಛ ದುರ್ಗಾಣಿ ಸ್ವಾಹಂ ಊರ್ಚ ವೃಕ್ಷೇ ಭುವನಾನೋರವೇ ಭವ ಲೋಕಾಯತನಯಾಯ ಸಂಯೋಃ ವಿಶ್ವಾನ್ನೋ ಧ್ರುವಃ ಜಾತವೇದಸಮನಾಮ ಧೃತಾಚ
ತ್ವಂ ಜಗತ್ರಯಾತ್ಮಕಃ ತ್ವಂ ಮೂಲಾಧಾರಸ್ಥಿತೋ.
ದೇವಾಯಜ್ಞವತನ್ವತ ಭೂತಂ ಯಚ್ಚ ಭವ್ಯಂ ತಾಮೃತೇಶಾನಃ ಗಂಧೇನಾತಿರೋಹತಿ ಏತಾವಾನಸ್ಯ ಮಹಿಮಾ ತತೋ ಧ್ಯಾಯಾಮಿಷ್ಟಪುತ್ರಃ ಪಾದೋऽಸ್ಯ ವಿಶ್ವಾಭೂತಾನಿ ತಸ್ಯಾಮೃತಂ ದಿವೆ ತ್ರಿಪಾದೋ ಭವದೇಶ್ವರಃ ಪಾದೋಸ್ಯೇಹ.
ಸ್ವಾಹಾ. ಓಂ ಗಣಾದಿಂ ಭುವನಮುಚ್ಚಾರ್ಯ ವರ್ಣಾದೇಂ ಸಹಸ್ರಂ ಅನುಸ್ವಾರಃ ಪರತರಃ ಅರ್ಚಯೇತ್ ಕಾರೇಣ ವೃತಂ.
ವಿಘ್ನೇಶ್ವರಾಯ ನಮಃ. ತದೃಷ್ಟಾಃ ಪರಮಂ ದಿವೇವ ಚಕ್ಷುರಾತತಂ ಸದ್ವಿಪ್ರಾಸೋ ವಿಪನ್ಯವೋ ವ್ಯಾಕ್ರಮ ಸಸ್ತಮಿಂಧತೆ ವಿಷ್ಣೋರತ್ಪರಮಂ ಪದಂ ಗೌರೀ ವಿಮಾಯ ಸಲಿಲಾನಿ ತಕ್ಷತೆ ಏಕಪದೇ ದ್ವಿಪದೇ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂವೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್ ಬಹುಗ್ವೈ ಬಹ್ವಶ್ವಾಯೈ ಬಹ್ವಯಾವಿಕಾಯೈ ಬಹುವ್ರೀಹಿಯವಾಯೈ ಬಹುಮಾನತಿಲಾಯೈ ಬಹುಹಿರಣ್ಯಾಯೈ ಬಹುಹಸ್ತಿಕಾಯೈ ಬಹುದಾಸಪುರುಷಾಯೈ ರೈಮತ್ಯೈ ಪುಷ್ಯಮತ್ಯೈ ಬಹುರಾಯ ಪುರುಷಾಯ ಸರ್ವದೇವಾನ್ ನಮಸ್ಕೃತ ಪಾರ್ವತಿ ಪ್ರಿಯ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ಯ ಅನಂತರಾಯಾಯ ಸರ್ವತ್ರೋಮೋತಿ ರಾತ್ರೋ ಮಹದ್ಭವತಿ ಸರ್ವಸ್ಯಾಪ್ತಿ ನಿವಾರಯ. ಎಲ್ಲ ಪ್ರಾರ್ಥನೆ ಮಾಡಿ ಶಕ್ತಿರೂಪಿಯಾದಂತಹ ನವಗ್ರಹ ದೇವತೆಗಳೇ ಮತ್ತು ಮಹಾಗಣಪತಿ ಸ್ವಾಮಿ, ನಿಮ್ಮ ಪ್ರೀತ್ಯರ್ಥವಾಗಿ ಈಗಾಗಲೇ ಹೋಮವನ್ನು ಸಂಪನ್ನ ಮಾಡಿಕೊಂಡಾಗಿದೆ. ಈ ಹೋಮದ ಪರಿಪೂರ್ಣವಾದಂತಹ ಶ್ರೇಯೋಭಿವೃದ್ಧಿ, ಹೋಮದ ಪರಿಪೂರ್ಣವಾದಂತಹ ಅನುಗ್ರಹ ಕೃಪಾದೃಷ್ಟಿ, ಹೋಮದ ಪೂರ್ಣತರವಾದಂತಹ ಆಶೀರ್ವಾದ ನಮ್ಮ ಪ್ರಾಪ್ತಿಯಾಗಿ ಈ ಕ್ಷೇತ್ರದ ಸಕಲ ವಿಧವಾದಂತಹ ಜಾಗೃತಿ ಪ್ರಾಪ್ತಿಯಾಗಲಿ. ಪರಶೀರ್ಷದ ನಾಲ್ಕು ದ್ರವ್ಯಗಳ ಹವನದಿಂದ ಆ ಮಹಾಗಣಪತಿ ಸಂತುಷ್ಟನಾಗಿ ನಮ್ಮ ಕುಟುಂಬಕ್ಕೆ ನಿರಂತರವಾಗಿ ನಿರ್ವೀಕ್ಷತೆ, ಯಶಸ್ಸು, ಕೀರ್ತಿಲಾಭ, ಅಧ್ಯಾತ್ಮ ಸಂಬಂಧವಾದಂತಹ ಜೀವನದ ಭಾಗ್ಯಸ್ತರ ಹೆಚ್ಚಿನದಾದಂತಹ ಕೊಟ್ಟು ಅನುಗ್ರಹ ಮಾಡಲಿ ಮತ್ತು ನಿನ್ನ ಪೂರ್ಣಾನುಗ್ರಹ ಅನ್ನುವಂತಹದ್ದು ನಮ್ಮೆಲ್ಲರ ಜೀವನಕ್ಕೆ ಭಾಗ್ಯೋದಯನ ಕೊಟ್ಟು ನಿನ್ನ ಹೆಚ್ಚಿನದಾದಂತಹ ಸಮೃದ್ಧಿಗೆ ಆಶೀರ್ವಾದ ಮಾಡಿ ಭಕ್ತರ ಸೇವೆಯನ್ನು ಮತ್ತೆ ಮತ್ತೆ ಮಾಡಿಕೊಳ್ಳುವಂತಹ ಯೋಗವನ್ನು ಕೊಟ್ಟು ನಮ್ಮೆಲ್ಲರ ವಾಂಛಿತಗಳನ್ನು ನೆರವೇರಿಸಿಕೊಂಡು ಭಕ್ತ ಅನುಕಂಪಿಯಾಗಿ ನಿಂತ್ಕೊಂಡು ಎಲ್ಲ ರೀತಿಯಲ್ಲಿ ಭಗವಂತ ಒಳ್ಳೇದು ಮಾಡುವಂತ ಪ್ರಾರ್ಥನೆ ಮಾಡೋಣ. ನಮಃ ಪಾರ್ವತಿ ಹರ ಹರ ಮಹದೇವ.
ಈಶ್ವಾನರಮೃತಾಯ ಜಾತಮಗ್ನಿಂ ಕವಿಗು ಸಮ್ರಾಜಮತಿಥಿ ಜನಾನಾಮಾಸನ್ನ ಪಾತ್ರಂ ಜನಯಂತ ಸ್ವಾಹಾ. ಓಂ ಸ್ವಾಹಾ. ಓಂ ಅಗ್ನೇ ಸಮಿಧಃ ಸಪ್ತ ಜಿಹ್ವಾ ಸಪ್ತರಣಯ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತಧಾತ್ವಾ ಯಜಂತಿ ಸಪ್ತಯೋ ನೇನಾಪೃಣತ್ವಾ ಘೃತೇನ ಸ್ವಾಹಾ. ಓಂ ಪುನಸ್ವಾದಿತ್ಯ ರುದ್ರ ಸಚಲ ಸಮಿಂಧತಾಂ ಪುನರ್ಬ್ರಹ್ಮಾಣೋ ವಸನೇಥ ಯಜ್ಞೈಃ ಘೃತೇನ ತ್ವಂ ತನವೋ ವರ್ಧಯಸ್ವ ಸಸ್ಯಾಃ ಸನ್ತಿ ಯಜಮಾನಸ್ಯ ಕಾಮಾಃ ಸ್ವಾಹಾ. ಓಂ ಪೂರ್ಣಾದರ್ವಿಪರಾಪತ ಸುಪೂರ್ಣಾ ಪುನರಾಪತ ವಸ್ನೇವ ವಿಕ್ರೀಣಾವಹ ಇಷಮೋರ್ಜಕಂ ಶತಕ್ರತೋ ಸ್ವಾಹಾ. ಶ್ರೇಷ್ಠ ಮೇ ಪ್ರಿಯಂಚ ಮೇ ನ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ಪಶ್ಯಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಜಂತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಚ್ಚ ಮೇ ಸೋಶ್ಚ ಮೇ ಪ್ರಸೋಶ್ಚ ಮೇ ಸೀರಂಚ ಮೇ ರಯಶ್ಚ ಮರತಂಚ ಮೇ ಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಶ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ನ ಮಿತ್ರಂಚ ಮೇ ಭಯಂಚ ಮೇ ಶಯನಂಚ ಮೇ ಶೋಷಾ ಚ ಮೇ ಸುದಿನಂಚ ಮೇ ಸ್ವಾಹಾ.
ज्योतिषवितेतञ्च सन्तां प्रजापतिर्निधिपतिर्नो अग्निः त्वष्टा विष्णुप्रजया सकं रराणाञ्जमाना यत्र विनन्ददातु समिन्द्रणो मनसा नेशिकोभिः सोदभिरमगवंसकसत्य संब्रह्मणा देवकृतं यदस्ति सं देवानागुं समत्याञ्जियानां संवर्चसा पयसा सन्तनोभिरकर्म हि मनसा सगुं शिवेन तत्तानो अत्र वरिवः कृणोत्तनुवाष्टतनुवो यद्विरिष्टम् यदद्यत्वा आप्रयति यज्ञे अस्मिन्नग्ने होतारवरुणीमहीह हृदगया कृतगुताशरिष्टाः प्रजानलिष्टमुपया हि विद्वान् स्वकामो देवाः सदनमकर्म देवागातविदा गातुं वित्त्वा गातुमिदमनसः देव देवेषु यज्ञ स्वाहा वाति स्वाहा वाते स्वाहा देभ्यो गातुविद्भ्यो यज्ञाय परमात्मन इदं नमः। भोजिष्ठान्ते नमः उक्तिं विधेम प्रवशुक्राय भानवे भरतः अव्यं मदिग्राये यो दैव्यानि मानुषा जनोगंशे अन्तर्विश्वानि विघ्नानि गाते अच्छागिरो मतयो देवयन्तीः अग्नेयन्ति द्रविणं वीक्षमाणाः सुसन्दृशं सुप्रदे कुसञ्जम् अव्यवाहमरतिं मानुषाणाम् अग्ने त्वमस्मभ्यो
ಪಾದ್ಯಂ ಅಸ್ತು ಪಾದ್ಯಂ ವಿಲಂಬೋರ್ಘ್ಯಂ ಅಸ್ತು
अस्तु अर्घ्यम्। नित्यपुष्टां करीषिणीम् ईश्वरीगुं सर्वभूतानां तामिहो भग्वये श्रियम्। ॐ अर्चत प्रार्चत प्रियमेधासो अर्चत अर्चन्त्वपुत्रका उत पुरन्न धृष्ट्वर्चत। ॐ आजनेते पराजने दूर्वारोहन्त पुष्पिणीः हृदाश्च पुण्डरीकाणि समुद्रस्य ग्रहा इमे अग्निः दासुते यस्मै त्वं सुकृते जातवेदौ लोकमग्ने कृणवस्यो न। श्रीपादपद्माभ्यां नमः। आशिर्यादिहरं द्रोणां दुःखदारिद्र्यनाशनं श्रीपुष्टिं कीर्तनं वन्दे विप्रश्री धूरसि धूर्वधूर्वत्सं धूर्व अस्मान् धूर्वपितन्धोर्वयं वयं धूर्वामः। प्रजातवे पापराशयः वन्दनान् मङ्गलावातिरर्चना दत्तसम्पदम् पादादिशरथो वर्धमानः शतं वेमन्तान् शतमो।
वसन्तान् विचिन्ता विवर्तसा समुद्र इवासि गम्भना सोम इवास्यदाभ्यः अग्निरिव विश्वतः प्रत्यङ्।
ಎಲ್ಲವನ್ನು ನಾವು ಹೇಳ್ತಾ ಎಲ್ಲರಿಗೂ ಪ್ರೇರಣೆಯಾಗಿ ಈ ದೀರ್ಘಮಾಯು ಮುಂದೆ ಹಳ್ಳಿಗಳ ಜೀವನಕ್ಕೆ ಒಂದು ಪ್ರೇರಣೆ ಆಗಲಿ, ಇದು ನಮಗೆ ಒಳ್ಳೆಯದಾಗಲಿ ಅಂತ ಭಾವಿಸ್ತೇನೆ. ಯೋಗಾರೂಢಮತಿ ಪ್ರಸನ್ನವದನಂ ಭೂಷಾ ಸಹಸ್ರೋಜ್ವಲಂ ತ್ರಕ್ಷಂ ಚಕ್ರಪಿನಾಕಸಾಭಯರಾನ್ ಬಿಭ್ರಾಣಮರ್ಕಶ್ಚವಿಂ ಛತ್ರೀಭೂತಪಣೀಂದು ಮೀಂದುದವಲಂ ಲಕ್ಷ್ಮೀ ನರಸಿಂಹಂ ಭಜೆ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯೋರ್ನಮಾಮ್ಯಹಂ.
ಗುಣವನ್ನು ಸದಾ ನಾವು ಬೆಳಗಿಸ್ತಾ ಇರಬೇಕು ಅಂತ. ಅಷ್ಟೌ ಗುಣಾಹ ಪುರುಷಂ ದೀಪಯಂತಿ ಪ್ರಜ್ಞಾ ಚ ಕೌಲಂ ಚ ಶ್ರುತಂ ದಮಃ. ನಾನು ಒಬ್ಬ ಉಪನ್ಯಾಸಕನಾಗಿ ನಮ್ಮ ಮಾಡರ್ನ್ ಎಜುಕೇಶನ್ ಸೊಸೈಟಿನಲ್ಲಿ ಪಾಠವನ್ನು ಮಾಡಬೇಕಾದ್ರೆ ನಮ್ಮ ಕಾಲೇಜು ವಿದ್ಯಾರ್ಥಿಗಳಿಗೆ ಆತ್ಮನಿಗ್ರಹ, ಇಂದ್ರಿಯ ನಿಗ್ರಹ ಅಂತಂದ್ರೆ ನಾನು ಅದನ್ನ ಆಂಗ್ಲ ಭಾಷೆಯಲ್ಲೋ ಅಥವಾ ಇನ್ನೊಂದು ಅವರಿಗೆ ಅರ್ಥ ಆಗುವಂತಹ ಭಾಷೆಯಲ್ಲಿ ಅರ್ಥೈಸುವುದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜಗತ್ತಿನ ಯಾವ ಸಂಸ್ಕೃತಿಯಲ್ಲೂ ಕೂಡ ಆತ್ಮನಿಗ್ರಹ, ಇಂದ್ರಿಯ ನಿಗ್ರಹ ಅನ್ನುವಂತಹ ಪರಿಕಲ್ಪನೆಯೇ ಇಲ್ಲ. ಅಂತಹ ಒಂದು ಪರದೇಶಗಳ ಭೋಗ ಸಂಸ್ಕೃತಿ ನಮ್ಮ ದೇಶಕ್ಕೂ ಕೂಡ ದಾಳಿ ಇಡ್ತಾ ಇದೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ನಮ್ಮ ಮನೆಯ ಮಕ್ಕಳಿಗೆ ನಾವು ಸಂಸ್ಕಾರದ ಮೂಲಕವಾಗಿ ಆತ್ಮ ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಪ್ರೇರಣೆಯನ್ನ ಕೊಡಬೇಕು. ಯಾಕಂತಂದ್ರೆ ಇದೇ ಆಯುರ್ವೇದ ನಮಗೆ ಹಿತಾಯು ಅಂತ ಹೇಳ್ಕೊಡುತ್ತೆ. ಅಂದ್ರೆ ಹಿತವಾಗಿ ನಾವು ಬದುಕ್ತಾ ನಾವು ನಮ್ಮ ಜೀವನವನ್ನು ಸಾಗಿಸಬೇಕು. ಮತ್ತೆ ಜೊತೆಗೆ ಸುಖಾಯು.
ಈ ಒಂದು ಹೊಸ ನೆಲೆಯಲ್ಲಿ 2 ದಿನಗಳಿಂದ ನಡೆದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಾವುದನ್ನು ಕೂಡ ನಾನು ಕ್ರಮಬದ್ಧವಾಗಿ ಜೋಡಿಸಿಲ್ಲ, ಒಂದು ನೆನಪಾಗಿ ಜೋಡಿಸಿದ್ದೇನೆ ಅಷ್ಟೇ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗೊಂದು ಶಾಪ ಅಂತಾನೆ ಹೇಳ್ಬೋದು ಉನ್ನತ ವಿದ್ಯಾಭ್ಯಾಸ. ಯಾಕೆಂದ್ರೆ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿದವರು ಹಳ್ಳಿಯಿಂದ ವಿಮುಖರಾಗ್ತಾ ಇದ್ದಾರೆ, ಹಳ್ಳಿಯ ಜೀವನವನ್ನ ತೊರೆದು ಪಟ್ಟಣವನ್ನ ಸೇರ್ತಾ ಇದ್ದಾರೆ ಅಂತ ಅನ್ನೋ ಒಂದು ಮಾತಿದೆ. ಅದಕ್ಕೆ ಅಪವಾದ ಅನ್ನುವಂತೆ ನರಸಿಂಹಣ್ಣ ಅವರು ಪಟ್ಟಣದಲ್ಲಿ ಉತ್ತಮವಾದಂತಹ ಕೆಲಸದಲ್ಲಿದ್ದು ಕೂಡ ಹಳ್ಳಿಯತ್ತ ಮುಖ ಮಾಡಿದ್ದಾರೆ. ಸದುದ್ದೇಶ ಇಟ್ಕೊಂಡಂತಹ ಇವರೆಲ್ಲರ ಆಶಯ ಕನಸುಗಳು ನನಸಾಗಲಿ ಅಂತ ಹೇಳ್ತಾ, ದೀರ್ಘಮಾಯು ದೀರ್ಘಕಾಲ ಬಾಳ್ಲಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.